ಎಷ್ಟರ ಮಟ್ಟಿಗೆ ಈಗ ಸಿದ್ಧತೆಗಳು ನಡೀತಾ ಇದೆ, ಏನಿದು ಕತೆ, ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಮೆಟ್ರೋ ಟಿಕೆಟ್ ದರ ಹೆಚ್ಚಳ ಆಯ್ತು, ಈಗ ಕರೆಂಟ್ ದುಬಾರಿ ಆಗುತ್ತೆ. ವಿದ್ಯುತ್ ಪ್ರತಿ ಯೂನಿಟ್ ದರ ಹೆಚ್ಚಳಕ್ಕೆ bescom ಮನವಿಯನ್ನ ಮಾಡಿಕೊಂಡಿದೆ. karnataka ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ bescom ಪ್ರಸ್ತಾವನೆಯನ್ನ ಮಾಡಿರೋದು. ಇದು ಪರ್ ಯೂನಿಟ್ ಎಷ್ಟು ಜಾಸ್ತಿ ಆಗುತ್ತೆ, ಕಮರ್ಷಿಯಲ್ ಕರೆಂಟು ಮತ್ತು ಗೃಹೋಪಯೋಗಿ ಇದರಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಈಗ ಫಜೀತಿಗೆ ಕಾರಣ ಆಗ್ತಾ ಇದೆ. ನೋಡಿ, ನಲವತ್ತಾರು ಪರ್ಸೆಂಟ್ ಮೆಟ್ರೋ ಇನ್ನೂ ಜನ ಸುಧಾರಿಸ್ಕೊಳ್ತಾನೆ ಇದ್ದಾರೆ. ಅದರ ಮಧ್ಯೆ ಮತ್ತೆ ನಾವು ಕರೆಂಟ್ ರೇಟ್ ಅನ್ನು ಜಾಸ್ತಿ ಮಾಡ್ತೀವಿ ಅಂದ್ಬಿಟ್ರೆ ಈ ಗೃಹ ಜ್ಯೋತಿ ಇದೆ, ಶಕ್ತಿ ಯೋಜನೆ ಇದೆ, ನಾವು ಫ್ರೀ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಮತ್ತೊಂದ್ ಕಡೆ ಯೂನಿಟ್ ರೇಟ್ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾರೆ. ನಿಮ್ಮ ಯೂನಿಟ್ ಅರ್ಹತೆ ಏನಿರುತ್ತೆ ಅದು ಒಂದು ಪರ್ಸೆಂಟ್ ಜಾಸ್ತಿ ಆದ್ರೂ, ಒಂದು ಯೂನಿಟ್ ಜಾಸ್ತಿ ಆದ್ರೂ ಯಾವುದು ಫ್ರೀ ಇಲ್ಲ, ಎಲ್ಲವನ್ನು ತುಂಬಬೇಕು.
ಹ್ಮ್ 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 ಹ್ಮ್
ಈ ರೀತಿಯ ಪರಿಸ್ಥಿತಿ ಇರುವಾಗ ಸರ್ಕಾರ ಇದಕ್ಕೆ ಯಾವ ರೀತಿ ಉತ್ತರ ಕೊಡುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ.
ಈ ನಾವು ಈ ಡ್ಯಾಮ್ಗಳ ವಿಚಾರವಾಗಿ ಇನ್ಫ್ಲೋ ಔಟ್ಫ್ಲೋ ಅಂತ ಮಾತಾಡ್ತೀವಿ ಗೊತ್ತಾ?
ಹೌದು,
ಇಲ್ಲಿ ಇನ್ಫ್ಲೋ ಸಂಬಳ ಇಷ್ಟು, ಔಟ್ಫ್ಲೋ ಇಷ್ಟು, ಕರೆಂಟ್, ಬಸ್ಸು, ಮೆಟ್ರೋ, ಹಾಲು, ತರಕಾರಿ, ದಿನಸಿ ಎಲ್ಲದರಲ್ಲೂ ದುಬಾರಿ.
ಒಳ ಹೊರ, ಹಾ, ಮೊಸರು,
ದುಬಾರಿ ದುನಿಯಾದಲ್ಲಿ ದುಡಿಯೋನು ಗೊತ್ತು ಎಷ್ಟು ಕಷ್ಟ ಇದೆ ಅಂತೇಳಿ.
ಹೌದು.
ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಬರೋನ್ಗೆ ಇವತ್ತು ಏನಿಲ್ಲ ಅಂದ್ರೂ ಬೆಂಗಳೂರಲ್ಲಿ ವಾಸ ಮಾಡಬೇಕು ಅಂತಂದ್ರೆ ನಲ್ವತ್ತು ಸಾವಿರ ಮಿನಿಮಮ್ ಬೇಕು ದುಡ್ಡು. ನಲ್ವತ್ತು ಸಾವಿರ ಮಿನಿಮಮ್ ಬಾಡಿಗೆ ಕಟ್ಕೊಂಡು, ಆ ಆತನಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿಗಳಲ್ಲಿ ಓಡಾಡಿ, ಆ ಪಿ ಜಿನಾಗಿರ್ತೀನಿ ಅಂದ್ರೂ ಕೂಡ ಆತನಿಗೆ ಮಿನಿಮಮ್ ಅಂದ್ರೆ ಒಂದು ಹದಿನೈದು ಸಾವಿರ ಬೇಕು. ಪಿ ಜಿನಾಗಿರ್ತೀನಿ ಅಂತಂದ್ರು ಕೂಡ ಪಿ ಜಿ ದುಡ್ಡೇ ಅಷ್ಟು. ಈಗ ನೋಡಿ, ಒಂದು ಹೇಳ್ತೀನಿ, ನಾವೆಲ್ಲ ಏನಕ್ಕೆ ದುಬಾರಿ ದುನಿಯಾ ದುಬಾರಿ ದಿನ ಅಂತ ಹೇಳ್ತಾ ಇದೀವಿ ಅಂತಂದ್ರೆ, ನಿಮಗೆ ತರಕಾರಿ ರೇಟ್ ಜಾಸ್ತಿ ಆಗುತ್ತೆ, ದಿನಸಿ ರೇಟ್ ಜಾಸ್ತಿ ಆಗುತ್ತೆ, ಕರೆಂಟ್ ರೇಟ್ ಜಾಸ್ತಿ ಆಗುತ್ತೆ, ನೀರಿನ ರೇಟ್ ಜಾಸ್ತಿ ಆಗುತ್ತೆ ಅಂತಂದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಎಲ್ಲ ಹೋಟೆಲಲ್ಲಿ ಸಿಗುವಂಥ ತಿಂಡಿಗಳ ರೇಟ್ ಜಾಸ್ತಿ ಆಗುತ್ತೆ, ಪಿ ಜಿಗಳ ರೇಟ್ ಜಾಸ್ತಿ ಆಗುತ್ತೆ, ಹಾಸ್ಟೆಲ್ಗಳ ರೇಟ್ ಜಾಸ್ತಿ ಆಗುತ್ತೆ. ಇದೇ ಆಗೋದು. ಇದ್ರ ಎಫೆಕ್ಟು ಯಾವ ಪರಿಣಾಮ, ಎಫೆಕ್ಟ್ ನೋಡಿ ಎಲ್ಲೆಲ್ಲೆಲ್ಲಿ ಹೋಗುತ್ತೆ ಅಂತೇಳಿ. ನೀರಿನ ರೇಟ್ ಜಾಸ್ತಿ ಆಯಿತು ಅಂತೇಳಿ ಏನು ಮಾಡ್ತಾನೆ ಹೋಟ್ಲವನು, ಹಾಲು ಟೀ ರೇಟಲ್ಲಿ ಹತ್ತು ಹತ್ತು ರೂಪಾಯಿ ಕಾಫಿನ ಇಪ್ಪತ್ತು ರೂಪಾಯಿಗೆ ಮಾಡ್ತಾನೆ.
ಹ್ಮ್
ಕೇಳಿದ್ರೆ ನೀರಿನ ರೇಟ್ ಜಾಸ್ತಿ ಆಗೈತಪ್ಪ, ಕರೆಂಟ್ ರೇಟ್ ಜಾಸ್ತಿ ಆಗೈತೆ. ಯಾಕೆ ಅದಕ್ಕೂ ಅದಕ್ಕೆ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಈ ಮೋಟ್ರ್ ಆನ್ ಮಾಡೋದಕ್ಕೆ ಕರೆಂಟೇ ಬೇಕಲ್ಲ, ನೀರು ಕರೆಂಟ್ ಜಾಸ್ತಿ ಅಲ್ಲ, ಅಲ್ಲಿ ಲಿಂಕು ನೋಡಿ ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದ ಹೋಗ್ತಾರೆ ಅಂತೇಳಿ. ಪ್ಲೀಸ್ ಪ್ಲೀಸ್
ನೋಡಿ, ಎಲ್ಲಾ ಮಾದರಿ ಎಷ್ಟರ ಮಟ್ಟಿಗೆ ಈಗ ಸಿದ್ಧತೆಗಳು ನಡೀತಾ ಇದೆ, ಏನಿದು ಕತೆ, ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಮೆಟ್ರೋ ಟಿಕೆಟ್ ದರ ಹೆಚ್ಚಳ ಆಯ್ತು, ಈಗ ಕರೆಂಟ್ ದುಬಾರಿ ಆಗುತ್ತೆ. ವಿದ್ಯುತ್ ಪ್ರತಿ ಯೂನಿಟ್ ದರ ಹೆಚ್ಚಳಕ್ಕೆ bescom ಮನವಿಯನ್ನ ಮಾಡಿಕೊಂಡಿದೆ. karnataka ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ bescom ಪ್ರಸ್ತಾವನೆಯನ್ನ ಮಾಡಿರೋದು. ಇದು ಪರ್ ಯೂನಿಟ್ ಎಷ್ಟು ಜಾಸ್ತಿ ಆಗುತ್ತೆ, ಕಮರ್ಷಿಯಲ್ ಕರೆಂಟು ಮತ್ತು ಗೃಹೋಪಯೋಗಿ ಇದರಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಈಗ ಫಜೀತಿಗೆ ಕಾರಣ ಆಗ್ತಾ ಇದೆ. ನೋಡಿ, ನಲವತ್ತಾರು ಪರ್ಸೆಂಟ್ ಮೆಟ್ರೋ ಇನ್ನೂ ಜನ ಸುಧಾರಿಸ್ಕೊಳ್ತಾನೆ ಇದ್ದಾರೆ. ಅದರ ಮಧ್ಯೆ ಮತ್ತೆ ನಾವು ಕರೆಂಟ್ ರೇಟ್ ಅನ್ನು ಜಾಸ್ತಿ ಮಾಡ್ತೀವಿ ಅಂದ್ಬಿಟ್ರೆ ಈ ಗೃಹ ಜ್ಯೋತಿ ಇದೆ, ಶಕ್ತಿ ಯೋಜನೆ ಇದೆ, ನಾವು ಫ್ರೀ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಮತ್ತೊಂದ್ ಕಡೆ ಯೂನಿಟ್ ರೇಟ್ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾರೆ. ನಿಮ್ಮ ಯೂನಿಟ್ ಅರ್ಹತೆ ಏನಿರುತ್ತೆ ಅದು ಒಂದು ಪರ್ಸೆಂಟ್ ಜಾಸ್ತಿ ಆದ್ರೂ, ಒಂದು ಯೂನಿಟ್ ಜಾಸ್ತಿ ಆದ್ರೂ ಯಾವುದು ಫ್ರೀ ಇಲ್ಲ, ಎಲ್ಲವನ್ನು ತುಂಬಬೇಕು.
ಹ್ಮ್ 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 ಹ್ಮ್
ಈ ರೀತಿಯ ಪರಿಸ್ಥಿತಿ ಇರುವಾಗ ಸರ್ಕಾರ ಇದಕ್ಕೆ ಯಾವ ರೀತಿ ಉತ್ತರ ಕೊಡುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ.
ಈ ನಾವು ಈ ಡ್ಯಾಮ್ಗಳ ವಿಚಾರವಾಗಿ ಇನ್ಫ್ಲೋ ಔಟ್ಫ್ಲೋ ಅಂತ ಮಾತಾಡ್ತೀವಿ ಗೊತ್ತಾ?
ಹೌದು,
ಇಲ್ಲಿ ಇನ್ಫ್ಲೋ ಸಂಬಳ ಇಷ್ಟು, ಔಟ್ಫ್ಲೋ ಇಷ್ಟು, ಕರೆಂಟ್, ಬಸ್ಸು, ಮೆಟ್ರೋ, ಹಾಲು, ತರಕಾರಿ, ದಿನಸಿ ಎಲ್ಲದರಲ್ಲೂ ದುಬಾರಿ.
ಒಳ ಹೊರ, ಹಾ, ಮೊಸರು,
ದುಬಾರಿ ದುನಿಯಾದಲ್ಲಿ ದುಡಿಯೋನು ಗೊತ್ತು ಎಷ್ಟು ಕಷ್ಟ ಇದೆ ಅಂತೇಳಿ.
ಹೌದು.
ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಬರೋನ್ಗೆ ಇವತ್ತು ಏನಿಲ್ಲ ಅಂದ್ರೂ ಬೆಂಗಳೂರಲ್ಲಿ ವಾಸ ಮಾಡಬೇಕು ಅಂತಂದ್ರೆ ನಲ್ವತ್ತು ಸಾವಿರ ಮಿನಿಮಮ್ ಬೇಕು ದುಡ್ಡು. ನಲ್ವತ್ತು ಸಾವಿರ ಮಿನಿಮಮ್ ಬಾಡಿಗೆ ಕಟ್ಕೊಂಡು, ಆ ಆತನಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿಗಳಲ್ಲಿ ಓಡಾಡಿ, ಆ ಪಿ ಜಿನಾಗಿರ್ತೀನಿ ಅಂದ್ರೂ ಕೂಡ ಆತನಿಗೆ ಮಿನಿಮಮ್ ಅಂದ್ರೆ ಒಂದು ಹದಿನೈದು ಸಾವಿರ ಬೇಕು. ಪಿ ಜಿನಾಗಿರ್ತೀನಿ ಅಂತಂದ್ರು ಕೂಡ ಪಿ ಜಿ ದುಡ್ಡೇ ಅಷ್ಟು. ಈಗ ನೋಡಿ, ಒಂದು ಹೇಳ್ತೀನಿ, ನಾವೆಲ್ಲ ಏನಕ್ಕೆ ದುಬಾರಿ ದುನಿಯಾ ದುಬಾರಿ ದಿನ ಅಂತ ಹೇಳ್ತಾ ಇದೀವಿ ಅಂತಂದ್ರೆ, ನಿಮಗೆ ತರಕಾರಿ ರೇಟ್ ಜಾಸ್ತಿ ಆಗುತ್ತೆ, ದಿನಸಿ ರೇಟ್ ಜಾಸ್ತಿ ಆಗುತ್ತೆ, ಕರೆಂಟ್ ರೇಟ್ ಜಾಸ್ತಿ ಆಗುತ್ತೆ, ನೀರಿನ ರೇಟ್ ಜಾಸ್ತಿ ಆಗುತ್ತೆ ಅಂತಂದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಎಲ್ಲ ಹೋಟೆಲಲ್ಲಿ ಸಿಗುವಂಥ ತಿಂಡಿಗಳ ರೇಟ್ ಜಾಸ್ತಿ ಆಗುತ್ತೆ, ಪಿ ಜಿಗಳ ರೇಟ್ ಜಾಸ್ತಿ ಆಗುತ್ತೆ, ಹಾಸ್ಟೆಲ್ಗಳ ರೇಟ್ ಜಾಸ್ತಿ ಆಗುತ್ತೆ. ಇದೇ ಆಗೋದು. ಇದ್ರ ಎಫೆಕ್ಟು ಯಾವ ಪರಿಣಾಮ, ಎಫೆಕ್ಟ್ ನೋಡಿ ಎಲ್ಲೆಲ್ಲೆಲ್ಲಿ ಹೋಗುತ್ತೆ ಅಂತೇಳಿ. ನೀರಿನ ರೇಟ್ ಜಾಸ್ತಿ ಆಯಿತು ಅಂತೇಳಿ ಏನು ಮಾಡ್ತಾನೆ ಹೋಟ್ಲವನು, ಹಾಲು ಟೀ ರೇಟಲ್ಲಿ ಹತ್ತು ಹತ್ತು ರೂಪಾಯಿ ಕಾಫಿನ ಇಪ್ಪತ್ತು ರೂಪಾಯಿಗೆ ಮಾಡ್ತಾನೆ.
ಹ್ಮ್
ಕೇಳಿದ್ರೆ ನೀರಿನ ರೇಟ್ ಜಾಸ್ತಿ ಆಗೈತಪ್ಪ, ಕರೆಂಟ್ ರೇಟ್ ಜಾಸ್ತಿ ಆಗೈತೆ. ಯಾಕೆ ಅದಕ್ಕೂ ಅದಕ್ಕೆ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಈ ಮೋಟ್ರ್ ಆನ್ ಮಾಡೋದಕ್ಕೆ ಕರೆಂಟೇ ಬೇಕಲ್ಲ, ನೀರು ಕರೆಂಟ್ ಜಾಸ್ತಿ ಎಲ್ಲ ಅಲ್ಲಿ ಲಿಂಕು ನೋಡಿ ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದ ಹೋಗ್ತಾರೆ ಅಂತೇಳಿ. ಪ್ಲೀಸ್ ಪ್ಲೀಸ್.
ನೋಡಿ, ಎಲ್ಲಾ ಮಾದರಿಯ ಬಳಕೆದಾರರಿಗೂ ಕೂಡ ಎಷ್ಟರ ಮಟ್ಟಿಗೆ ಈಗ ಸಿದ್ಧತೆಗಳು ನಡೀತಾ ಇದೆ, ಏನಿದು ಕತೆ, ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಮೆಟ್ರೋ ಟಿಕೆಟ್ ದರ ಹೆಚ್ಚಳ ಆಯ್ತು, ಈಗ ಕರೆಂಟ್ ದುಬಾರಿ ಆಗುತ್ತೆ. ವಿದ್ಯುತ್ ಪ್ರತಿ ಯೂನಿಟ್ ದರ ಹೆಚ್ಚಳಕ್ಕೆ bescom ಮನವಿಯನ್ನ ಮಾಡಿಕೊಂಡಿದೆ. karnataka ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ bescom ಪ್ರಸ್ತಾವನೆಯನ್ನ ಮಾಡಿರೋದು. ಇದು ಪರ್ ಯೂನಿಟ್ ಎಷ್ಟು ಜಾಸ್ತಿ ಆಗುತ್ತೆ, ಕಮರ್ಷಿಯಲ್ ಕರೆಂಟು ಮತ್ತು ಗೃಹೋಪಯೋಗಿ ಇದರಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಈಗ ಫಜೀತಿಗೆ ಕಾರಣ ಆಗ್ತಾ ಇದೆ. ನೋಡಿ, ನಲವತ್ತಾರು ಪರ್ಸೆಂಟ್ ಮೆಟ್ರೋ ಇನ್ನೂ ಜನ ಸುಧಾರಿಸ್ಕೊಳ್ತಾನೆ ಇದ್ದಾರೆ. ಅದರ ಮಧ್ಯೆ ಮತ್ತೆ ನಾವು ಕರೆಂಟ್ ರೇಟ್ ಅನ್ನು ಜಾಸ್ತಿ ಮಾಡ್ತೀವಿ ಅಂದ್ಬಿಟ್ರೆ ಈ ಗೃಹ ಜ್ಯೋತಿ ಇದೆ, ಶಕ್ತಿ ಯೋಜನೆ ಇದೆ, ನಾವು ಫ್ರೀ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಮತ್ತೊಂದ್ ಕಡೆ ಯೂನಿಟ್ ರೇಟ್ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾರೆ. ನಿಮ್ಮ ಯೂನಿಟ್ ಅರ್ಹತೆ ಏನಿರುತ್ತೆ ಅದು ಒಂದು ಪರ್ಸೆಂಟ್ ಜಾಸ್ತಿ ಆದ್ರೂ, ಒಂದು ಯೂನಿಟ್ ಜಾಸ್ತಿ ಆದ್ರೂ ಯಾವುದು ಫ್ರೀ ಇಲ್ಲ, ಎಲ್ಲವನ್ನು ತುಂಬಬೇಕು.
ಹ್ಮ್ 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 ಹ್ಮ್
ಈ ರೀತಿಯ ಪರಿಸ್ಥಿತಿ ಇರುವಾಗ ಸರ್ಕಾರ ಇದಕ್ಕೆ ಯಾವ ರೀತಿ ಉತ್ತರ ಕೊಡುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ.
ಈ ನಾವು ಈ ಡ್ಯಾಮ್ಗಳ ವಿಚಾರವಾಗಿ ಇನ್ಫ್ಲೋ ಔಟ್ಫ್ಲೋ ಅಂತ ಮಾತಾಡ್ತೀವಿ ಗೊತ್ತಾ?
ಹೌದು,
ಇಲ್ಲಿ ಇನ್ಫ್ಲೋ ಸಂಬಳ ಇಷ್ಟು, ಔಟ್ಫ್ಲೋ ಇಷ್ಟು, ಕರೆಂಟ್, ಬಸ್ಸು, ಮೆಟ್ರೋ, ಹಾಲು, ತರಕಾರಿ, ದಿನಸಿ ಎಲ್ಲದರಲ್ಲೂ ದುಬಾರಿ.
ಒಳ ಹೊರ ಹಾ ಮೊಸರು,
ದುಬಾರಿ ದುನಿಯಾದಲ್ಲಿ ದುಡಿಯೋನು ಗೊತ್ತು ಎಷ್ಟು ಕಷ್ಟ ಇದೆ ಅಂತೇಳಿ.
ಹೌದು.
ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಬರೋನ್ಗೆ ಇವತ್ತು ಏನಿಲ್ಲ ಅಂದ್ರೂ ಬೆಂಗಳೂರಲ್ಲಿ ವಾಸ ಮಾಡಬೇಕು ಅಂತಂದ್ರೆ ನಲ್ವತ್ತು ಸಾವಿರ ಮಿನಿಮಮ್ ಬೇಕು ದುಡ್ಡು. ನಲ್ವತ್ತು ಸಾವಿರ ಮಿನಿಮಮ್ ಬಾಡಿಗೆ ಕಟ್ಕೊಂಡು, ಆ ಆತನಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿಗಳಲ್ಲಿ ಓಡಾಡಿ, ಆ ಪಿ ಜಿನಾಗಿರ್ತೀನಿ ಅಂದ್ರೂ ಕೂಡ ಆತನಿಗೆ ಮಿನಿಮಮ್ ಅಂದ್ರೆ ಒಂದು ಹದಿನೈದು ಸಾವಿರ ಬೇಕು. ಪಿ ಜಿನಾಗಿರ್ತೀನಿ ಅಂತಂದ್ರು ಕೂಡ ಪಿ ಜಿ ದುಡ್ಡೇ ಅಷ್ಟು. ಈಗ ನೋಡಿ, ಒಂದು ಹೇಳ್ತೀನಿ, ನಾವೆಲ್ಲ ಏನಕ್ಕೆ ದುಬಾರಿ ದುನಿಯಾ ದುಬಾರಿ ದಿನ ಅಂತ ಹೇಳ್ತಾ ಇದೀವಿ ಅಂತಂದ್ರೆ, ನಿಮಗೆ ತರಕಾರಿ ರೇಟ್ ಜಾಸ್ತಿ ಆಗುತ್ತೆ, ದಿನಸಿ ರೇಟ್ ಜಾಸ್ತಿ ಆಗುತ್ತೆ, ಕರೆಂಟ್ ರೇಟ್ ಜಾಸ್ತಿ ಆಗುತ್ತೆ, ನೀರಿನ ರೇಟ್ ಜಾಸ್ತಿ ಆಗುತ್ತೆ ಅಂತಂದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಎಲ್ಲ ಹೋಟೆಲಲ್ಲಿ ಸಿಗುವಂಥ ತಿಂಡಿಗಳ ರೇಟ್ ಜಾಸ್ತಿ ಆಗುತ್ತೆ, ಪಿ ಜಿಗಳ ರೇಟ್ ಜಾಸ್ತಿ ಆಗುತ್ತೆ, ಹಾಸ್ಟೆಲ್ಗಳ ರೇಟ್ ಜಾಸ್ತಿ ಆಗುತ್ತೆ. ಇದೇ ಆಗೋದು. ಇದ್ರ ಎಫೆಕ್ಟು ಯಾವ ಪರಿಣಾಮ, ಎಫೆಕ್ಟ್ ನೋಡಿ ಎಲ್ಲೆಲ್ಲೆಲ್ಲಿ ಹೋಗುತ್ತೆ ಅಂತೇಳಿ. ನೀರಿನ ರೇಟ್ ಜಾಸ್ತಿ ಆಯಿತು ಅಂತೇಳಿ ಏನು ಮಾಡ್ತಾನೆ ಹೋಟ್ಲವನು, ಹಾಲು ಟೀ ರೇಟಲ್ಲಿ ಹತ್ತು ಹತ್ತು ರೂಪಾಯಿ ಕಾಫಿನ ಇಪ್ಪತ್ತು ರೂಪಾಯಿಗೆ ಮಾಡ್ತಾನೆ.
ಹ್ಮ್
ಕೇಳಿದ್ರೆ ನೀರಿನ ರೇಟ್ ಜಾಸ್ತಿ ಆಗೈತಪ್ಪ, ಕರೆಂಟ್ ರೇಟ್ ಜಾಸ್ತಿ ಆಗೈತೆ. ಯಾಕೆ ಅದಕ್ಕೂ ಅದಕ್ಕೆ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಈ ಮೋಟ್ರ್ ಆನ್ ಮಾಡೋದಕ್ಕೆ ಕರೆಂಟೇ ಬೇಕಲ್ಲ, ನೀರು ಕರೆಂಟ್ ಜಾಸ್ತಿ ಅಲ್ಲ, ಅಲ್ಲಿ ಲಿಂಕು ನೋಡಿ ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದ ಹೋಗ್ತಾರೆ ಅಂತೇಳಿ. ಪ್ಲೀಸ್ ಪ್ಲೀಸ್.
ನೋಡಿ, ಎಲ್ಲಾ ಮಾದರಿಯ ಬಳಕೆದಾರರಿಗೂ ಕೂಡ ಎಷ್ಟರ ಮಟ್ಟಿಗೆ ಈಗ ಸಿದ್ಧತೆಗಳು ನಡೀತಾ ಇದೆ, ಏನಿದು ಕತೆ, ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಮೆಟ್ರೋ ಟಿಕೆಟ್ ದರ ಹೆಚ್ಚಳ ಆಯ್ತು, ಈಗ ಕರೆಂಟ್ ದುಬಾರಿ ಆಗುತ್ತೆ. ವಿದ್ಯುತ್ ಪ್ರತಿ ಯೂನಿಟ್ ದರ ಹೆಚ್ಚಳಕ್ಕೆ bescom ಮನವಿಯನ್ನ ಮಾಡಿಕೊಂಡಿದೆ. karnataka ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ bescom ಪ್ರಸ್ತಾವನೆಯನ್ನ ಮಾಡಿರೋದು. ಇದು ಪರ್ ಯೂನಿಟ್ ಎಷ್ಟು ಜಾಸ್ತಿ ಆಗುತ್ತೆ, ಕಮರ್ಷಿಯಲ್ ಕರೆಂಟು ಮತ್ತು ಗೃಹೋಪಯೋಗಿ ಇದರಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಈಗ ಫಜೀತಿಗೆ ಕಾರಣ ಆಗ್ತಾ ಇದೆ. ನೋಡಿ, ನಲವತ್ತಾರು ಪರ್ಸೆಂಟ್ ಮೆಟ್ರೋ ಇನ್ನೂ ಜನ ಸುಧಾರಿಸ್ಕೊಳ್ತಾನೆ ಇದ್ದಾರೆ. ಅದರ ಮಧ್ಯೆ ಮತ್ತೆ ನಾವು ಕರೆಂಟ್ ರೇಟನ್ನು ಜಾಸ್ತಿ ಮಾಡ್ತೀವಿ ಅಂದ್ಬಿಟ್ರೆ, ಈ ಗೃಹ ಜ್ಯೋತಿ ಇದೆ, ಶಕ್ತಿ ಯೋಜನೆ ಇದೆ, ನಾವು ಫ್ರೀ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಮತ್ತೊಂದ್ ಕಡೆ ಯೂನಿಟ್ ರೇಟ್ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾರೆ. ನಿಮ್ಮ ಯೂನಿಟ್ ಅರ್ಹತೆ ಏನಿರುತ್ತೆ ಅದು ಒಂದು ಪರ್ಸೆಂಟ್ ಜಾಸ್ತಿ ಆದ್ರೂ, ಒಂದು ಯೂನಿಟ್ ಜಾಸ್ತಿ ಆದ್ರೂ ಯಾವುದು ಫ್ರೀ ಇಲ್ಲ, ಎಲ್ಲವನ್ನು ತುಂಬಬೇಕು.
ಹ್ಮ್ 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 ಹ್ಮ್
ಈ ರೀತಿಯ ಪರಿಸ್ಥಿತಿ ಇರುವಾಗ ಸರ್ಕಾರ ಇದಕ್ಕೆ ಯಾವ ರೀತಿ ಉತ್ತರ ಕೊಡುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ.
ಈ ನಾವು ಈ ಡ್ಯಾಮ್ಗಳ ವಿಚಾರವಾಗಿ ಇನ್ಫ್ಲೋ ಔಟ್ಫ್ಲೋ ಅಂತ ಮಾತಾಡ್ತೀವಿ ಗೊತ್ತಾ?
ಹೌದು,
ಇಲ್ಲಿ ಇನ್ಫ್ಲೋ ಸಂಬಳ ಇಷ್ಟು, ಔಟ್ಫ್ಲೋ ಇಷ್ಟು, ಕರೆಂಟ್, ಬಸ್ಸು, ಮೆಟ್ರೋ, ಹಾಲು, ತರಕಾರಿ, ದಿನಸಿ ಎಲ್ಲದರಲ್ಲೂ ದುಬಾರಿ.
ಒಳ ಹೊರ ಹಾ ಮೊಸರು,
ದುಬಾರಿ ದುನಿಯಾದಲ್ಲಿ ದುಡಿಯೋನು ಗೊತ್ತು ಎಷ್ಟು ಕಷ್ಟ ಇದೆ ಅಂತೇಳಿ.
ಹೌದು.
ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಬರೋನ್ಗೆ ಇವತ್ತು ಏನಿಲ್ಲ ಅಂದ್ರೂ ಬೆಂಗಳೂರಲ್ಲಿ ವಾಸ ಮಾಡಬೇಕು ಅಂತಂದ್ರೆ ನಲ್ವತ್ತು ಸಾವಿರ ಮಿನಿಮಮ್ ಬೇಕು ದುಡ್ಡು. ನಲ್ವತ್ತು ಸಾವಿರ ಮಿನಿಮಮ್ ಬಾಡಿಗೆ ಕಟ್ಕೊಂಡು, ಆ ಆತನಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿಗಳಲ್ಲಿ ಓಡಾಡಿ, ಆ ಪಿ ಜಿನಾಗ ಇರ್ತೀನಿ ಅಂದ್ರೂ ಕೂಡ ಆತನಿಗೆ ಮಿನಿಮಮ್ ಅಂದ್ರೆ ಒಂದು ಹದಿನೈದು ಸಾವಿರ ಬೇಕು. ಪಿ ಜಿನಾಗ ಇರ್ತೀನಿ ಅಂತಂದ್ರು ಕೂಡ ಪಿ ಜಿ ದುಡ್ಡೇ ಅಷ್ಟು. ಈಗ ನೋಡಿ, ಒಂದು ಹೇಳ್ತೀನಿ, ನಾವೆಲ್ಲ ಏನಕ್ಕೆ ದುಬಾರಿ ದುನಿಯಾ ದುಬಾರಿ ದಿನ ಅಂತ ಹೇಳ್ತಾ ಇದೀವಿ ಅಂತಂದ್ರೆ, ನಿಮಗೆ ತರಕಾರಿ ರೇಟ್ ಜಾಸ್ತಿ ಆಗುತ್ತೆ, ದಿನಸಿ ರೇಟ್ ಜಾಸ್ತಿ ಆಗುತ್ತೆ, ಕರೆಂಟ್ ರೇಟ್ ಜಾಸ್ತಿ ಆಗುತ್ತೆ, ನೀರಿನ ರೇಟ್ ಜಾಸ್ತಿ ಆಗುತ್ತೆ ಅಂತಂದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಎಲ್ಲ ಹೋಟೆಲಲ್ಲಿ ಸಿಗುವಂಥ ತಿಂಡಿಗಳ ರೇಟ್ ಜಾಸ್ತಿ ಆಗುತ್ತೆ, ಪಿ ಜಿಗಳ ರೇಟ್ ಜಾಸ್ತಿ ಆಗುತ್ತೆ, ಹಾಸ್ಟೆಲ್ಗಳ ರೇಟ್ ಜಾಸ್ತಿ ಆಗುತ್ತೆ. ಇದೇ ಆಗೋದು. ಇದ್ರ ಎಫೆಕ್ಟು ಯಾವ ಪರಿಣಾಮ, ಎಫೆಕ್ಟ್ ನೋಡಿ ಎಲ್ಲೆಲ್ಲೆಲ್ಲಿ ಹೋಗುತ್ತೆ ಅಂತೇಳಿ. ನೀರಿನ ರೇಟ್ ಜಾಸ್ತಿ ಆಯಿತು ಅಂತೇಳಿ ಏನು ಮಾಡ್ತಾನೆ ಹೋಟ್ಲವನು, ಹಾಲು ಟೀ ರೇಟಲ್ಲಿ ಹತ್ತು ಹತ್ತು ರೂಪಾಯಿ ಕಾಫಿನ ಇಪ್ಪತ್ತು ರೂಪಾಯಿಗೆ ಮಾಡ್ತಾನೆ.
ಹ್ಮ್
ಕೇಳಿದ್ರೆ ನೀರಿನ ರೇಟ್ ಜಾಸ್ತಿ ಆಗೈತಪ್ಪ, ಕರೆಂಟ್ ರೇಟ್ ಜಾಸ್ತಿ ಆಗೈತೆ. ಯಾಕೆ ಅದಕ್ಕೂ ಅದಕ್ಕೆ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಈ ಮೋಟ್ರ್ ಆನ್ ಮಾಡೋದಕ್ಕೆ ಕರೆಂಟೇ ಬೇಕಲ್ಲ, ನೀರು ಕರೆಂಟ್ ಜಾಸ್ತಿ ಅಲ್ಲ, ಅಲ್ಲಿ ಲಿಂಕು ನೋಡಿ ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದ ಹೋಗ್ತಾರೆ ಅಂತೇಳಿ. ಪ್ಲೀಸ್ ಪ್ಲೀಸ್.
ನೋಡಿ, ಎಲ್ಲಾ ಮಾದರಿಯ ಬಳಕೆದಾರರಿಗೂ ಕೂಡ.